Hi friends.
Hi, hello, welcome back to Monika Veeresh Best Couples YouTube channel.
Monika Veeresh YouTube channel.
ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ.
ಥರ ರಂಗೋಲಿ ಎಲ್ಲ ಒಂದ್ ದೇವ್ರ ಮುಂದೆ ಒಂದೊಂದು ರಂಗೋಲಿ ಹಾಕಿದಾರೆ ಫ್ರೆಂಡ್ಸ್.
ಬಿಡ್ಲಿ ನೀನು.
ಈ ಸೈಡ್ ಬರತ್ತ ನೋಡ ಅಂಜನಕ್ಕ, ನಿಮ್ ಸೈಡ್ ಬರ್ತಾನ. ಮೂರ್ ಮಂದಿ ಹೊಂಟಾರ ನೋಡ, ಅವ್ರ ಇರ್ಬೇಕು ನೋಡು.
ಡ್ರೈವರ್.
ಮಾತಾಡ್ಸ ಜರ್ನಿ ಹೊಂಟಿವಿ.
ನಿಶ ತಿರುಗಿದರು ನನ್ನ ಸಾಹುಕಾರ, ನಿನ್ನ ನೋಡಿದರೆ.
ಹಾ, ಸರಿ. ಹಾ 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 ಹಾ, ಹುಷಾರು. ಮಾಡುವಾಗ ಸ್ವಲ್ಪ ಹೇಳಿ.
ಹಾಯ್ ಫ್ರೆಂಡ್ಸ್, ನಮ್ಮ ದೊಡ್ಡಮ್ಮರ ಮನಿ ಒಳಗ ಪೂಜೆ ಇಟ್ಟಾರ. ಎಲ್ಲ ಕಾಶಿದು ಅದು ಇದು ದೇವ್ರಿಗೆ ಹೋಗಿ ಬಂದಾರಲ್ಲ, ಎಲ್ಲ ದೇವರಿಗೆ ಪೂಜೆ ಇಟ್ಕೊಂಡಾರ. ಈ ಥರ ಪೂಜೆ ರೆಡಿ ಮಾಡ್ಯಾರ. ನೈಟ್ ಬೆಳಗ್ಗೆ ಐತಿ ಪೂಜೆ. ಈಗ 6 ಜೋಡಿ ಕೊಂದಸ್ತಾರ ನಾಳೆಗೆ. ಹಿಂಗೈತಿ.
ಗಣೇಶ, ಲಕ್ಷ್ಮಿ, ಅಂಬಾಭವಾನಿ, ದತ್ತಾತ್ರೇಯ, ಪಾಂಡುರಂಗ ವಿಠ್ಠಲ, ಲಕ್ಷ್ಮಿ, ಪಾರ್ವತಿ ಪರಮೇಶ್ವರ. ಈ ಥರ ರಂಗೋಲಿ ಎಲ್ಲ ಒಂದ್ ದೇವ್ರ ಮುಂದೆ ಒಂದೊಂದು ರಂಗೋಲಿ ಹಾಕಿದ್ದಾರೆ ಫ್ರೆಂಡ್ಸ್.
ಅಲ್ರಿ, ಈಗ ಹಿಸ್ಟ್ರಿ ಅಂದ್ರ ಎದ್ದ ಎಲ್ಲಾರ್ದವ್ರು ಎಲ್ಲಾರು ಎದ್ದಾರ.
ಎಬಸ್ಬ್ಯಾಡ ಬಿಡ ನಿಮ್ಮ ಮಮ್ಮಿಗೆ.
ನೋಡ, ಎಲ್ಲಾರು ಎದ್ದಾರ ಅಂತ ನೋಡು.
ಎಬಸ್ಬ್ಯಾಡ ಬಿಡ ನಿಮ್ಮ ಮಮ್ಮಿಗೆ.
ಲೈಟು ಇಲ್ಲ, ನೀರು ಇಲ್ಲ. ಈಗ ಇನ್ನೊಂದು ಬೇರೆ ಟ್ವಿಸ್ಟ್ ಕಲೆ ತಡಿ ನಿನಗೆ ಎದ್ದ ಮ್ಯಾಗ. ಜನಕ.
ಆಕೆ ಎಬ್ಸಾಕತ್ತಾಳ ನೋಡ್ ಗೌತಮಿ ನಿನಗ ಬಂದ್.
ಮಮ್ಮಿ, ಸುಳ್ಳಮ್ಮ ಇದು, ಮಾಮ ಮೊಟ್ಟೆ.
ನೋ.
ಒಂದ್ ಕೆಲಸ ಮಾಡ್ಸಿ ನೋಡಿ, ಎಲ್ಲ ಜಳಕ ಮಾಡಿ ರೆಡಿ ಆಗ.
ಏಯ್ ಕತ್ತಿ, ಎದಕ್ಕೆ ಎಬಸ್ತಿ ಆಕಿ ಸುಮ್ಮನೆ?
ಎಬ್ಬಿಸೋದು ಮತ್ತ.
ನೋಡಲ್ಲ, ನಾ ಅಲ್ಲ ಮಮ್ಮಿ ಅಂತಾಳ.
ಏಯ್, ನಾನು ನಿನ್
ಏ ನೀನ್ ರಾಗ ತೆಗಿ, ರಾಗ ತೆಗಿ, ರಾಗ ತೆಗಿ. ಜೋರ ಅಳುವುದು ಕರುವುದು ಸ್ಟಾರ್ಟ್ ಆಗಿ ಗುಂಡ
ತಂಪಾಗ್ಯಾವ.
ನೋಡ.
ಬಿಡ್ಲಿ.
ಹೊಡಿ ಹೊಡಿ.
ಇಷ್ಟೊತ್ತನ ಹೋಗಾಕ್ತಿದ್ದಿಲ್ಲ, ಈಗ ಹುಡುಗಿನ ನಂಬಕ್ಕಾಗಲ್ಲ ಆಯ್ತೀನಿ.
Sunrise friends.
त्याची पाहुणे आलते म्हणून गेले का म्हणजे अजून आले नाही तुला? तिने म्हणले आता रेणुका गेल्यात म्हणून ना. ते म्हणले आलेच नाही की म्हणले अजून. हा. ಇಲ್ಲ ಹೋದ್ರಂತಲ್ಲ ಊರಿಗೆ. ठेवते मग
ವಿಡಿಯೋ ಕರ सगळ्यांचा.
रंग्या पाण्याला की चपात्याला बघ.
ಅದಿಲ್ಲ ಹೇಳ್ರಿ.
ए विनू ಬಂದಿದಿ.
ಹಾ ರೂಪಾಯಿ ಬೈಕಡ.
ಸಂಕೇತ್ ನೋಡು, ಸಂಕೇತ್ ಬಾಬಾ.
ಹಿಂಗ್ ಹಿಂಗ್ ಬತ್ತು, ಹಿಂಗ್ ಬತ್ತು, ಹಿಂಗ.
ರೂಪಾಯಿ ಪಾರ ಏನ್ ಮಾಡಿ
ಹಿಂಗ್ ಮಾಡಿ ಬಾಯ್ ಬಾಯ್.
ಮಾಮಿದು
ಈಗ ಎಲ್ಲಾನು ಎಲ್ಲಾನು ಓಕೆ.
ಪಾಪಡಿ ತಿನ್ನಕ ಇದು ಗ್ಲಾಸ್ ಬೇಡನಪ್ಪ.
ಗಂಗಿ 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 ನೀ ಜಗ್ಗ ಬೇಡ ಲುಂಗಿ.
ಮುಂದೆ ಎದ್ರು ಮೀಸೆ ಚುಚ್ಚು ಹಂಗ ಮುತ್ತ ಕೊಟ್ಟದೆ. ಇಡೀ ಊರಿಗೂರ ಐತಿ ಹುಡುಗಿ ನನ್ನ ಮ್ಯಾನೇಜದಾಗ, ನಿನಗ್ಯಾರೇನಾರ ಅಂದರ ಹೇಳ ಕಳಸತೇನ ಮ್ಯಾಗ. ನೀ ಬಾರ ಘಾಟಿ ನಿನಗ್ಯಾರ ಎಲ್ಲ ಸಾಟಿ. ನಾ ತಿಂದ ಬೆಳೆದನ ರೊಟ್ಟಿ ನೀ ನೋಡ ಬೊಮ್ಮಿ ಮುಟ್ಟಿ. ಅಂದ ಚಂದ ಎಲ್ಲ ನಿಂದ ಮಾಡಿದಾರ ಲುಟ್ಟಿ. ಏ ಗಂಗಿ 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 ನೀ ಜಗ್ಗ ಬೇಡ ಲುಂಗಿ. ಗಂಗಿ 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 ನೀ ಜಗ್ಗ ಬೇಡ ಲುಂಗಿ.
ಗಾಡಿ ಮ್ಯಾಗ.
ಡೇರಿಂಗ ನಂದ ಡೇರಿಂಗ, ಹೊತ್ತಾತ ಇಲ್ಲೋ ಡೇರಿಂಗ.
ಅಂಜಬ್ಯಾಡ ನಾ ಇರುವಾಗ, ಯಾರ ಬಂದ್ರು ನೋಡತೇನ ನೀ ಹತ್ತಿಗ. ಪಂಚಿನ್ಯಾಗ ಎಬುಸುನು ಧೂಳ, ಬಾರ ಮಾವನ ಮುದ್ದಿನ ಮಗಳ.
ನಮ್ಮವ್ವ ಬೈತಾಳ ಬಾಳ, ನಿನ್ನ ಜೋಡಿನ ಕೂಡಿರ ಹಾಳ.
ಜೋಕಾಲಿಯಾಡುವಾಗ ಜ್ವಾಕಿರ ಹರ್ಕೊಂಡ ಬಿದ್ದಿತ್ತ ಎಲ್ಲರ.
ಗೊತ್ತೈತಿ ಹೋಗೋಣಿ ಜೋಕುಮಾರ, ನಿಂದದಿ ಮೊದಲ ತೊಳಕ್ವಾರ.
ಸೌಕಾರ ನೀವ ಸೌಕಾರ, ನಿಮ್ಗ ಬಾಳೈತಿ ನೋಡ ಅಹಂಕಾರ.
ಸುಮ್ಮಿರ ನೀನು ಸುಮ್ಮಿರ, ನಂಗ ಗೊತ್ತೈತಿ ಎಲ್ಲ ಸುಮ್ಮಿರ.
ಮುರಿತೇನ ಸೊಕ್ಕ ಮುರಿತೇನ, ನನ್ನ ಕೈಯಾಗ ಸಿಕ್ಕ ನೋಡ ಒಮ್ಮ್ಯಾರ. ಪಂಚಿನ್ಯಾಗ ಎಬುಸುನು ಧೂಳ, ಬಾರ ಮಾವನ ಮುದ್ದಿನ ಮಗಳ.
ನಮ್ಮವ್ವ ಬೈತಾಳ ಬಾಳ, ನಿನ್ನ ಜೋಡಿನ ಕೂಡಿರ ಹಾಳ ಧೂಳ.
ಹುಟ್ಟದಿ ನೀನು ತಳ್ಳನ ಲಂಗ, ನೋಡಿರ ಸಾಕ ಬೆನ್ ಹತ್ತಂಗ ಗಂಗಿ, ಏ ಗಂಗಿ. ಅದಿಯ ನೀನು ಪೂರ ಯಂಗ, ಎದಿಯ ಒಳಗ ಜುಮ್ಮನುವಂಗ ಗಂಗಿ, ಏ ಗಂಗಿ.
ನನ್ನ ತೊಡೆ ತೊಡೆ ನಿನ್ನ ಮೈಯಾಗ ಮುರಿದು, ಮನಸ್ಸಿನಾಗ ಆಸೆಯೆಲ್ಲ ಕಣ್ಣಾಗ ಸುರಿದು, ಗಂಡ ಗುಂಡಿ ಹಾಕೋನು ಬಾರೋ ಮಾವ ಒಂದು ಸರದು.
ಏ ಗಂಗಿ ಗಂಗಿ ಗಂಗಿ, ನೀ ಜಗ್ಗ ಬೇಡ ಲುಂಗಿ. ಗಂಗಿ ಗಂಗಿ ಗಂಗಿ, ನೀ ಜಗ್ಗ ಬೇಡ ಲುಂಗಿ. ಹುಟ್ಟದಿ ನೀನು ತಳ್ಳನ ಲಂಗ, ನೋಡಿರ ಸಾಕ ಬೆನ್ ಹತ್ತಂಗ ಗಂಗಿ, ಏ ಗಂಗಿ. ಅದಿಯ ನೀನು ಪೂರ ಯಂಗ, ಎದಿಯ ಒಳಗ ಜುಮ್ಮನುವಂಗ ಗಂಗಿ, ಏ ಗಂಗಿ.
ಗುಂಪಿನ್ಯಾಗ ಬಂದ ನನ್ನ ಸೊಟ್ಟೆಯಾಗ ಹಿಂಡುದೆ, ಮೀಸೆ ತಿರುಗಿಕೊಂತ ಬಂದ
ಎದುರು ನಿಲ್ಲುತ್ತೆ.
ಎಷ್ಟ ಬೆಳ್ಳಗದವ ಹುಡುಗಿ ನಿನ್ನ ಕೈಯ ಕಾಲ, ಬರೀ ಒಂದ ಒಂದ ಕಪ್ಪ ಚುಕ್ಕಿ ಐತಿ ಸೊಂಟದ ಮ್ಯಾಲ.
ಕಚ್ಚಬಾರಗಲ್ಲ ನಾಯ ಅನ್ನೋದಿಲ್ಲ.
ಈ ಗುಂಡು ಗುಂಡನಗಲ್ಲ ನನ್ ಜಿಲ್ಲಾದಾಗ ಇಲ್ಲ.
ಮತ್ತೆ ತಡ ಯಾಕೋ ಮಾವ, ಕೊಡಬಾರೋ ಬೆಲ್ಲ.
ಏ ಗಂಗಿ ಗಂಗಿ ಗಂಗಿ, ನೀ ಜಗ್ಗ ಬೇಡ ಲುಂಗಿ. ಗಂಗಿ ಗಂಗಿ ಗಂಗಿ, ನೀ ಜಗ್ಗ ಬೇಡ ಲುಂಗಿ.
ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಚಲಿ, ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹ್ಞೂ ಅಂತೀಯ, ಹ್ಞೂ ಅಂತೀಯ, ಬಾ ಅಂತೀಯ, ತಾ ಅಂತೀಯ.
ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಚಲಿ, ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ.
ಹ್ಞೂ ಅಂತೀಯ, ಬಾ ಅಂತೀಯ.
ಹೊಸದು ತೀರ ಹೊಸದು, ಒಲವ ಮಿಡಿತ.
ಫಂಕ್ಷನ್ ಎಲ್ಲ ಮುಗೀತು. ಎಲ್ಲರೂ ಬೆಳಗ್ಗೆ ಎದ್ಬಿಟ್ಟು ಸ್ನಾನ ಅದು ಮಾಡ್ಕೊಂಡು ಇವಾಗ ಊರಿಗೆ ಹೋಗ್ಬೇಕಲ್ಲ, ನಾಷ್ಟ ಮಾಡಾಕಂತಂದು ಕೆಳಗೆ ಹೋಗೋದಿತ್ತು.
ಎಲ್ಲಾರು ನಾಷ್ಟಾ ಮಾಡಕ್ ಮಾಳ್ಗಿ ಮ್ಯಾಗ ಕುಂತಾರ ನೋಡಿ.
ಬಟ್ ನಮ್ಮ ಮಾಮನ ಹೆಂಡತಿ ಅದಾರಲ್ಲ, ನಮ್ಮ ಮಾಮಿ ಮ್ಯಾಗ ತೊಗೊಂಬಂದ್ಬಿಟ್ರು ನಾಷ್ಟ ಅಲ್ಲೇ ಮಾಡಾಕಂತ.
ಕೆಳಗ್ ಕುಂತಿಲ್ ನಾವ್ ಇವತ್, ಮ್ಯಾಗ ಬಂದೀವಿ ನಾಷ್ಟಾ ಮಾಡಕ್.
ಒಬ್ರು ಕುಂದ್ರೋದಲ್ದೆ ಎಲ್ಲರೂ ಅಲ್ಲೇ ಕುಂತ್ಬಿಟ್ರು ಮಾಡಾಕ ನೋಡ್ರಿ. ಆಯಿತು ಫ್ರೆಂಡ್ಸ್, ಎಲ್ಲ ಫಂಕ್ಷನ್ ಎಲ್ಲ ಮುಗೀತು. ಊರಿಂದ ವಾಪಸ್ ನಮ್ಮ ಊರಿಗೆ ಬರಾಕತ್ತೀವಿ.
ಬೆಳಗ್ಗೆ 4 ಗಂಟೆಗೆ ಬಿಟ್ಟಿದ್ವಿ. ಇಲ್ಲಿ 6:30ಗೆ ಅದೀವಿ ನಾವು ಸೊಲಾಪುರಿಂದ. ಈಕಿ ಸ್ಕೂಲಿಗೆ ಅದು ಹೋಗಿ ಬಂದರು. ಹೋಗಿ ಬಂದ್ಬಿಟ್ಟು ಈಕೆ ಹೋಮ್ವರ್ಕ್ ಮಾಡಂತಂದ್ರೆ ಬೆಳಗ್ಗೆ ನಿದ್ದೆ ಆಗಿಲ್ಲ, ಬೇಗ ಎದ್ರಿದ್ರಿಂದ. ಅದ್ರ ಸಂಬಂಧ ಹೋಮ್ವರ್ಕ್ ಮಾಡ್ಕೊತ ಅಲ್ಲೇ ಮಕ್ಕೊಂಡ್ಬಿಟ್ಟಾಳ. ಮತ್ತು ನಾವು ಬುಧವಾರ ಬಂದಿದ್ದು, ಬುಧವಾರ ಬಿಟ್ಟಿದ್ವಲ್ಲ, ಅಂದ್ರೆ ಬೆಳಗ್ಗೆ ಗುರುವಾರ ಇಲ್ಲಿದ್ದೀವಿ. ಅದ್ರ ಸಂಬಂಧ ನಮಗೆ ಮತ್ತು ಗುರುವಾರ ರಾಯರ ಪೂಜೆ, ನಮ್ಮ ರಾಯರ ಪೂಜೆ ಮಾಡೋದಿತ್ತು ನನಗೆ. ಅದ್ರ ಸಂಬಂಧ ಮತ್ತು ಈ ಥರ ಎಲ್ಲ ನಾನು ರಾಯರ ಪೂಜೆ ಮಾಡಿದೆ. ಮಾಡಿ ಆದ್ಮ್ಯಾಗ ನಮ್ಮದು ನಿರಂತರ ಕೆಲಸ ಚಾಲು ಆಗುತ್ತೆ.
दिसतीया भारी, नेसून साडी, काळजाचं पाणी पाणी करतीया पोरही. आता क्यूट वाली, गावरान बोली, खट्याळ थोडी, माझ्या काळजाची चोरही. थोडं माझ्या फिरामध्ये तळी तू ग बाई, खुळ्यागत सोबर घरवाली. मराठमोळी, थोडीशी साधी भोळी, स्वॅग तिचा भारी, बायको पाहिजे नखरेवाली. मराठमोळी, थोडीशी साधी भोळी, स्वॅग तिचा भारी, बायको पाहिजे.
ಬಾಯ್ ಫ್ರೆಂಡ್ಸ್, ಮತ್ತೊಂದು ಲಾಗ್ನ್ಯಾಗ ಸಿಗೋನು. ನಮ್ಮ ವಿಡಿಯೋ ಹಿಂಗೆ ನೋಡ್ತಾ ಇರಿ, ನಮಗೆ ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ವಿಡಿಯೋಸ್ ಎಲ್ಲ ನೋಡ್ತಾ ಇರಿ. ಮತ್ತು ಮುಂದಿನ ಲಾಗ್ನ್ಯಾಗ ಸಿಗೋನು. ಅಲ್ಲಿವರೆಗೂ ಬಾಯ್ ಬಾಯ್, ಸಿ you.